ನಿಮ್ಮ ಜೀವನದಲ್ಲಿ ಒಂದೇ ಸಮಸ್ಯೆ ಮರುಮರು ಬರುತ್ತಿದೆಯಾ? ಪ್ರಯತ್ನ ಮಾಡ್ತೀರಾ, ಆದರೆ ಫಲಿತಾಂಶ ಮಾತ್ರ ಶೂನ್ಯವೇ? ಇದಕ್ಕೆ ಕಾರಣ ನಿಮ್ಮ ಭಾಗ್ಯ ಅಲ್ಲ, ನಿಮ್ಮ ಪರಿಸ್ಥಿತಿಯಲ್ಲ, ನಿಮ್ಮ ಮನಸ್ಸಿನ ಶಕ್ತಿ. ಈ ವಿಡಿಯೋ ಮುಗಿಸುವಾಗ ನೀವು ನಿಮ್ಮನ್ನೇ ಕೇಳ್ಕೊಳ್ತೀರಾ, ನಾನು ಇಷ್ಟು ದಿನ ನನ್ನ ಮನಸ್ಸನ್ನು ತಪ್ಪಾಗಿ ಬಳಸುತ್ತಿದ್ದೇನಾ? ಪಾಯಿಂಟ್ ಒನ್, ಮನಸ್ಸಿನ ನಿಜವಾದ ಶಕ್ತಿ. ನಮ್ಮ ದೇಹದ ಎಲ್ಲಾ ಅಂಗಗಳಿಗಿಂತ ಅತ್ಯಂತ ಶಕ್ತಿಶಾಲಿಯಾದದ್ದು ಮನಸ್ಸು. ನೀವು ನನಗೆ ಆಗಲ್ಲ ಅಂತ ನಂಬಿದ್ರೆ ಅದು ಸತ್ಯವಾಗುತ್ತೆ. ನೀವು ನಾನು ಮಾಡಬಲ್ಲೆ ಅಂತ ನಂಬಿದ್ರೆ ಅದೂ ಸತ್ಯವಾಗುತ್ತೆ. ಮನಸ್ಸು ಆದೇಶ ಪಾಲಿಸುವ ಯಂತ್ರ. ನೀವು ಏನು ಹೇಳುತ್ತೀರೋ ಅದೇ ನಿಮ್ಮ ಜೀವನದಲ್ಲಿ ನಡೆಯುತ್ತದೆ. ಪಾಯಿಂಟ್ ಟೂ, ದುರ್ಬಲ ಮನಸ್ಸಿನ ಲಕ್ಷಣಗಳು. ದುರ್ಬಲ ಮನಸ್ಸು ಇರುವವರು ಸಣ್ಣ ಮಾತಿಗೂ ನೋವಾಗುತ್ತಾರೆ, ಬೇಗ ನಿರಾಶರಾಗುತ್ತಾರೆ, ಇತರರ ಅಭಿಪ್ರಾಯಕ್ಕೆ ಹೆಚ್ಚು ಬೆಲೆ ಕೊಡುತ್ತಾರೆ, ಸದಾ ಭಯದಲ್ಲಿ ಬದುಕುತ್ತಾರೆ. ಇದು ನಿಮ್ಮ ತಪ್ಪಲ್ಲ, ನಿಮಗೆ ಮನಸ್ಸನ್ನು ತರಬೇತಿ ಕೊಡಲಾಗಿಲ್ಲ ಅಷ್ಟೇ. ಪಾಯಿಂಟ್ ತ್ರೀ, Strong Mind ಮಾಡುವ ಮೂರು ಶಕ್ತಿಶಾಲಿ ನಿಯಮಗಳು. ಒಂದು, ನಿಮ್ಮ ಒಳಗಿನ ಮಾತು ಬದಲಾಯಿಸಿ. ನೀವು ನಿಮ್ಮೊಂದಿಗೆ ಹೇಗೆ ಮಾತಾಡುತ್ತೀರೋ ಅದೇ ನಿಮ್ಮ ಭವಿಷ್ಯವನ್ನು ಬರೆಯುತ್ತದೆ. ನನಗೆ ಆಗಲ್ಲ, ನಾನು ಕಲಿತು ಮಾಡ್ತೀನಿ. ಪಾಯಿಂಟ್ ಟು, ನೋವನ್ನೇ ಶಕ್ತಿಯಾಗಿ ಮಾಡಿಕೊಳ್ಳಿ. ಬಲವಾದ ಮನಸ್ಸು ಇರುವವರು ನೋವಿನಿಂದ ಮುರಿಯೋದಿಲ್ಲ, ನೋವಿನಿಂದ ಗಟ್ಟಿಯಾಗುತ್ತಾರೆ. ನಿಮ್ಮ ಜೀವನದ ಕಷ್ಟಗಳು ನಿಮ್ಮ ಶಿಕ್ಷಕರು. ಪಾಯಿಂಟ್ ತ್ರೀ, ಮೌನವನ್ನು ಅಭ್ಯಾಸ ಮಾಡಿ. ಮೌನ ದುರ್ಬಲತೆಯಲ್ಲ, ಅದು ಆಂತರಿಕ ಶಕ್ತಿ. ದಿನಕ್ಕೆ ಕನಿಷ್ಠ ಐದು ನಿಮಿಷ ನಿಮ್ಮ ಮನಸ್ಸನ್ನು ಕೇಳಿ. ಪಾಯಿಂಟ್ ಫೋರ್, ಯಶಸ್ವಿಗಳ ಒಂದು ಸಾಮಾನ್ಯ ಗುಣ. ಯಶಸ್ವಿಯಾದ ಎಲ್ಲರಲ್ಲೂ ಒಂದು ಸಾಮಾನ್ಯ ಗುಣ ಇದೆ. ಅವರು ಪರಿಸ್ಥಿತಿಗೆ ಶರಣಾಗುವುದಿಲ್ಲ, ಪರಿಸ್ಥಿತಿಯನ್ನು ತಮ್ಮಂತೆ ರೂಪಿಸುತ್ತಾರೆ. ಇದಕ್ಕೆ ಕಾರಣ ಅವರ ಮನಸ್ಸಿನ ನಿಯಂತ್ರಣ. ಮುಖ್ಯವಾಗಿ ಹೇಳೋದಾದ್ರೆ, ಈ ವಿಡಿಯೋ ನಿಮಗೆ ಒಂದು ಪರ್ಸೆಂಟ್ ಆದರೂ ಚಿಂತನೆ ಬದಲಿಸಿದರೆ ಇವತ್ತಿನಿಂದಲೇ ನಿಮ್ಮ ಮನಸ್ಸಿನ ಮೇಲೆ ಕೆಲಸ ಮಾಡಿ. ನೆನಪಿಟ್ಟುಕೊಳ್ಳಿ, ಬಲವಾದ ಮನಸ್ಸು ಬಲವಾದ ಜೀವನ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಲೈಫ್ ಚೇಂಜಿಂಗ್ ವಿಷಯದೊಂದಿಗೆ ಭೇಟಿಯಾಗೋಣ.